ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಿಯಾಂಕಾ ಅಂತೇಳಿ. ನಾನು ಅಖಿಲ ಭಾರತ ಸುಸಂಘಟಿತ ಸೋಯಾ ಅವರೆ ವಿಭಾಗ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಇವತ್ತು ನಿಮಗೆ ಸೋಯಾ ಅವರೆಯ ವಿವಿಧ ತಳಿಗಳ ಬಗ್ಗೆ ಹೇಳ್ತೀನಿ. ಫಸ್ಟ್ ಬಂದುಬಿಟ್ಟು ನಾವು ಹೊಸದಾಗಿ ತರಕಾರಿ ಸೋಯಾ ಅವರೆ ಅಂತೇಳಿ ರಿಲೀಸ್ ಮಾಡಿದ್ದೀವಿ. ಅದ್ರ ಹೆಸರು ಬಂದುಬಿಟ್ಟು ಕರುಣೆ ಅಂತೇಳಿ ನೀವು ಇಲ್ಲಿ ನೋಡ್ಬೋದು. ಅದ್ರದ್ದು ವಿಶಿಷ್ಟತೆ ಏನು ಅಂತಂದರೆ, ನಾವು ಅರವತ್ತೈದರಿಂದ ಎಪ್ಪತ್ತು ದಿನಗಳಲ್ಲಿ ಆ ಕಾಯಿಗಳನ್ನ ಕಿತ್ಕೊಂಡು ಹಸಿ ಬೀಜನ ನಾವು ಸಾಂಬಾರುಗಳಿಗೆ ಆ ಥರ ಒಟ್ಟಿಗೆ ಹಾಗೆ ಹಸಿ ಬೀಜಗಳನ್ನ ತಿನ್ಬೋದು. ಈ ತ ಈ ಅಲ್ಲಿ ನೋಡ್ಬೋದು ನೀವು, ಈ ತಳಿಯ ಹಸಿ ಕಾಳುಗಳನ್ನು ವಿವಿಧ ಆಹಾರ ತರ ತಯಾರಿಕೆಯಲ್ಲಿ ಉಪಯೋಗಿಸಬಹುದು. ಇದು ಇದು ಇಳುವರಿ ಬಂದ್ಬಿಟ್ಟು ಹಸಿಕಾಯಿ ಏಳರಿಂದ ಎಂಟು ಟನ್ ಪರ್ ಹೆಕ್ಟರ್ ಕೊಡುತ್ತೆ ನಿಮಗೆ. ಇದು ಇದನ್ನು ಯಾವುದೇ ಸಂಸ್ಕರಣೆ ಮಾಡದೆ, ನೀವು ಯಾವುದೇ ಪ್ರಾಸೆಸಿಂಗ್ ಮಾಡದೆ ಹಸಿ ಬೀಜನ ನೇರವಾಗಿ ಬಳಸಲು ಈ ಈ ತಳಿಯು ಸೂಕ್ತವಾಗಿರುತ್ತದೆ. ಆಮೇಲೆ ಇನ್ನೊಂದು ತಳಿ ಬಂದ್ಬಿಟ್ಟು K B S twenty three ಅಂತೇಳಿ, ಇದು ಹೆಚ್ಚಿನ ಇಳುವರಿ ಕೊಡುತ್ತೆ ಮತ್ತು ಇದು ಅಲ್ಪಾವಧಿಯ ತಳಿಯಾಗಿರುತ್ತೆ. ಇದು ತೊಂಬತ್ತರಿಂದ ತೊಂಬತ್ತೈದು ದಿವಸದಲ್ಲಿ ನಿಮಗೆ ಕಟಾವ್ಗೆ ರೆಡಿಯಾಗಿರುತ್ತೆ. ಇದನ್ನು ನಾವು ಅಂತರ ಬೆಳೆಯಾಗಿ ಬೇರೆ ಬೆಳೆಗಳ ಜೊತೆಗೇನು ಬೆಳೆಸ್ಬೋದಾಗಿರುತ್ತೆ. ಮಿಶ್ರ ಬೆಳೆಗೆ ಆಗಿನೂ ನಾವು ಇದನ್ನು ಉಪಯೋಗಿಸ್ಬೋದು. ಇದು ಯಾವುದೇ ಕೀಟ ಬಾಧೆಗಳನ್ನು ಹೊಂದಿರುವುದಿಲ್ಲ. ಇದರಲ್ಲಿ ಕಮ್ಮಿ ಕೀಟಗಳು ಬರುತ್ತೆ. ಇದ್ರದ್ದು ಇಳುವರಿ ಬಂದ್ಬಿಟ್ಟು ಇಪ್ಪತ್ತಾರರಿಂದ ಇಪ್ಪತ್ತೆಂಟು ಕ್ವಿಂಟಲ್ ಪರ್ ಹೆಕ್ಟರ್. ಇದು ವರ್ಷ ವರ್ಷ ಪೂರ್ತಿ ಯಾವುದೇ ಋತುಗಳಲ್ಲಾದರೂ ಬೆಳಿಬೋದು. ಈ ಈಗ ನೋಡಿದ್ರೆ ಸೋಯಾ ಅವರೆಯನ್ನು ನಾವು ಜೂನ್ರಿಂದ ಜುಲೈ ಮತ್ತು ಅಕ್ಟೋಬರಿಂದ ನವೆಂಬರ್ ಮತ್ತು ಜಾನವರಿಯಿಂದ ಫೆಬ್ರವರಿಯ ತಿಂಗಳುಗಳಲ್ಲಿ ವರ್ಷಕ್ಕೆ ಮೂರು ಸರ್ತಿನೂ ಬೆಳಿಬೋದು. ಇದು ಬೀಜ ಬಿತ್ತನೆ ಬೀಜ ಪ್ರಮಾಣ ಬಂದ್ಬಿಟ್ಟು ಇಪ್ಪತ್ತೈದು ಕಿಲೋಗ್ರಾಮ್ ಪರ್ ಎಕರೆಗೆ ನಾವು ಯೂಸ್ ಮಾಡಬೇಕಾಗುತ್ತೆ. ಇದನ್ನು ನಾವು ಬೀಜೋಪಚಾರ ಮಾಡೋದಾಗಿದ್ದರೆ ರೈಸೋಬಿಯಂ ಅಂತ ಹೇಳಿ ಬಯೋ ಫರ್ಟಿಲೈಸರಿಂದ ನಾವು ಬೀಜೋಪಚಾರ ಮಾಡ್ಬೋದು. ಮತ್ತು ಹೊಲಕ್ಕೆ ಕೊಟ್ಟೆ ಗೊಬ್ಬ ಕೊಟ್ಟಿಗೆ ಗೊಬ್ಬರವನ್ನು ಹಾಕ್ಬೋದು. ಇದನ್ನು ಟೂ ಪಾಯಿಂಟ್ ಫೈವ್ ಟನ್ ಹಾಕಬೇಕಾಗುತ್ತೆ, ಎರಡು ಪಾಯಿಂಟ್ ಐದು ಟನ್ಗಳು. ಆಮೇಲೆ ರಾಸಾಯನಿಕ ಗೊಬ್ಬರಗಳನ್ನು ನಾವು ನೋಡಿ ನಮ್ಮ ಮಣ್ಣಿನ ಫಲವತ್ತತೆಯನ್ನು ಪರೀಕ್ಷಿಸಿಕೊಂಡು ಎಷ್ಟು ಬೇಕಾಗುತ್ತೋ ಅಷ್ಟು ಮಾತ್ರ ಬಳಸಬಹುದಾಗುತ್ತದೆ. ಇದ್ರದ್ದು ಅಂತರ ಬಂದ್ಬಿಟ್ಟು ಒಂದು ಪಾಯಿಂಟ್ ಒಂದು ಒಂದರಿಂದ ಒಂದು ಪಾಯಿಂಟ್ ಐದು ಅಡಿ ಮತ್ತು ನಾಲ್ಕು ಅಂಗುಲ ಗಿಡದಿಂದ ಗಿಡಕ್ಕೆ ಹಾಕಬೇಕಾಗುತ್ತೆ. ಇದು ಕಳೆನಾಶಕಗಳನ್ನು ಅಲಾಕ್ಲೋರ್ ಅಂತೇಳಿ ಬಳಸಬಹುದು. ಒಂದು ಎಕರೆಗೆ ಒಂದು ಲೀ ಒಂದು ಲೀಟರನ್ನು ಬಳಸಬೇಕಾಗತ್ತೆ. ಇದನ್ನು ನೀರು ಈ ಈ ಈ ಬೆಳೆಗೆ ನೀರಿನ ಅತ್- ಅತ್ಯಂಶವಾದ ಆ, ಸ- ಆ, ಸಂದಿಗ್ಧಗಳ ಹಂತಗಳು ಅಂದರೆ ಮೊಳಕೆ ಒಡೆಯುವ ಕಾಲದಲ್ಲಿ ಮತ್ತು ಹೂ ಬಿಡುವ ಕಾಲದಲ್ಲಿ ಮತ್ತು ಕಾಯಿ ಕಟ್ಟುವ ಸಮಯದಲ್ಲಿ ಅತ್ಯಂತವಾಗಿ ನೀರುಗಳನ್ನು ಕೊಡಲೇಬೇಕಾಗುತ್ತದೆ. ಆ, ಕೀಟಗಳು, ಮುಖ್ಯವಾದ ಕೀಟಗಳು ಬಂದ್ಬಿಟ್ಟು ಕಾಂಡ ಕೊರೆಯುವ ನೊಣ ಮತ್ತು ಎಳೆ ಸುರುಳಿ ಹುಳಿ ಹುಳು ಎಂಬುದು ಅತ್ಯಂತವಾಗಿರುತ್ತದೆ. ಇದಕ್ಕೆ ನೀವು ನೋಡ ಆ, ಇಲ್ಲಿ ಕಾಣಿಸುವಂಥ ಕೀಟನಾಶಕಗಳನ್ನು ಪ್ರತಿ ಎಕರೆಗೆ ಅದರದ್ದು ಕ್ವಾಂಟಿಟಿನ ಕರೆಕ್ಟಾಗಿ ನೋಡಿಕೊಂಡು ಯೂಸ್ ಮಾಡ್ಬೋದು. ಧನ್ಯವಾದಗಳು.